ವಿಟ್ಲಮುಡ್ನೂರು ನಾನೇ.
ಎಸ್, silent.
Vit ವಿಟ್ಲ ಮುಡ್ನೂರಿನ ಮಾಡತಡ್ಕದಲ್ಲಿ ಮೊನ್ನೆ ತಾನೇ ಒಂದು ದೊಡ್ಡ ಸ್ಫೋಟ ಸಂಭವಿಸಿತ್ತು. ಇಲ್ಲಿ ಸುಮಾರು ಮೂವತ್ತೈದು ನಲವತ್ತೈದು ಮೂವತ್ತೈದರಿಂದ ನಲವತ್ತು ಮನೆಯವರಿಗೆ ಬೇರೆ ಬೇರೆ ಕಡೆ ಹಾ ಮನೆಗೆ ಹಾನಿಯಾಗಿದೆ. ಕೆಲವು ಮನೆಯ ಗೋಡೆಗಳು ಬಿರುಕು ಬಿಟ್ಟಿದೆ, ಕೆಲವು ಶೀಟ್ಗಳು ಹೋಗಿದೆ, ಕೆಲವು ಕನ್ನಡಿಗಳೆಲ್ಲ ಹುಡಿಯಾಗಿದೆ. ಎಲ್ಲ ಮನೆಯವರು ಕೂಡ ಇವತ್ತು ಸೇರಿದ್ದಾರೆ. ನಾನು ಮೊನ್ನೆನೇ ಬರಬೇಕಿತ್ತು, ಅಧಿವೇಶನ ಇದ್ದ ಕಾರಣ ನನಗೆ ಬರಲಿಕ್ಕೆ ಆಗಲಿಲ್ಲ. ಇವತ್ತು ಈ ಭಾಗಕ್ಕೆ ಭೇಟಿ ಕೊಟ್ಟಿದ್ದೀನಿ. ನಮ್ಮ ಇಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳನ್ನು ಕೂಡ ಕರೆದಿದ್ದೇವೆ. ಎಲ್ಲ ಮನೆಯವರ ಎಷ್ಟೆಷ್ಟು ಡ್ಯಾಮೇಜ್ ಆಗಿದೆ ಅದರ ಲೀಸ್ಟನ್ನು ಮಾಡಲಿಕ್ಕೆ ಕಂದಾಯ ಅಧಿಕಾರಿಗಳಿಗೆ ನಿರ್ದೇಶನವನ್ನು ಕೊಟ್ಟಿದ್ದೀನಿ. ಅವರು ಮುಂದಿನ ಶನಿವಾರದೊಳಗೆ ಅದನ್ನು ರಿಪೋರ್ಟ್ ಮಾಡಿ, ಇಲ್ಲಿ ಯಾರು ಕಲ್ಲಿನ ಕೋರೆ ಅವರಿದ್ದಾರೆ ಅವರನ್ನೆಲ್ಲ ಆಫೀಸಿಗೆ ಕರೆದು ಅವ್ರದ್ದು ಏನೇನು ಡ್ಯಾಮೇಜ್ ಆಗಿದೆ ಅದನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತೇವೆ. ಕಲ್ಲಿನ ಕೋರೆ ಕಾನೂನಾತ್ಮಕವಾಗಿ ಮಾಡಿದರೆ ನಮ್ಮದೇನು ಅಭ್ಯಂತರಗಳಿಲ್ಲ. ನಮಗೂ ಅವರಿಗೂ ಯಾವುದೇ ರೀತಿಯ ಒಡಂಬಡಿಕೆಗಳು ನಮ್ಮ ಹತ್ರ ಇಲ್ಲ. ನಾವು ಅವರಿಗೂ ಹೇಳೋದು, ಕಲ್ಲು ಕೋರೆ ಅಂದರೆ ಅವರು ಈ ಝೋನನ್ನು ಅದು ಕ್ರಷರ್ ಏರಿಯಾ ಅಂತ ಮಾಡಿದ್ದಾರೆ. ಜಲ್ಲಿ ಕೂಡ ಬೇಕು ನಮ್ಮ ಅಭಿವೃದ್ಧಿಗಾಗಿ, ರೋಡಿಗೆ ಆಗಲಿ ಬಾಕಿದ್ದಕ್ಕಾಗಿ ಜಲ್ಲಿ ಕೂಡ ನಮಗೆ ಬೇಕಾಗ್ತದೆ, ಅದರ ಅವಶ್ಯಕತೆ ಕೂಡ ಇದೆ. ಅಂದರೆ ಡೆವಲಪ್ಮೆಂಟ್ ಆಗುವಾಗ ಅದಕ್ಕೆ ಅದರ ಅವಶ್ಯಕತೆ ಇದೆ. ಆದರೆ ಇತಿಮಿತಿಯಲ್ಲಿ ಈ ರೀತಿ ಓಪನ್ ಏರಿಯಾದಲ್ಲಿ ತಂದು ಬ್ಲಾಸ್ಟ್ ಆಗುವಂಥದ್ದು ಇದು ನೆಗ್ಲಿಜೆನ್ಸ್ ಅಂತ ವರ್ಕ್ ಅಂತ ಹೇಳ್ತಾರೆ. ಅದನ್ನೆಲ್ಲ ಮಾಡಲೇಬಾರ್ದು. ಅವರಿಗೆ ಕಟ್ಟುನಿಟ್ಟು ಅವರ ಮೇಲೆ ಕಾನೂನಿನ ಕ್ರಮವನ್ನು ಕೂಡ ಕೈತುಕೊಳ್ಳುವ ತಗೊಳ್ಳುವಂಥ ಕೆಲಸವನ್ನು ಈಗಲೇ ಕೇಸ್ ರಿಜಿಸ್ಟರ್ ಆಗಿದೆ. ಜೊತೆಯಲ್ಲಿ ಇವರ ಯಾವುದೆಲ್ಲ ಡ್ಯಾಮೇಜ್ಗಳಾಗಿದೆ, ಮನೆ ತೊಂದರೆ ಆಗಿದೆ, ಅದಕ್ಕೆ ಪರಿಹಾರವನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿದೆ. ಗ್ರಾಮಸ್ಥರು ಬೇರೆ ಬೇರೆ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ರಸ್ತೆ ಇರ್ಬೋದು, ರಸ್ತೆಯಲ್ಲಿ ಧೂಳು ಬರುವಂಥದ್ದು ಇರ್ಬೋದು, ಅದಕ್ಕೆ ಬೇಕಾಗುವಂಥ ಅವ್ರ ಜೊತೆ ಚರ್ಚೆ ಮಾಡಿ ಯಾವ ರೀತಿ ಅದನ್ನು ಆ ಧೂಳನ್ನು ಕಡಿಮೆ ಮಾಡುವಂಥದ್ದು, ಆನಂತರ ರಸ್ತೆ ಡ್ಯಾಮೇಜ್ ಆಗಿರೋದನ್ನು ಯಾವ ರೀತಿ ಸರಿ ಮಾಡ್ಬೋದು, ಇದಕ್ಕೆ ಕೂಡ ನಾಡಿದ್ದು ಕಂದಾಯ ಇಲಾಖೆ ಮತ್ತು ನಮ್ಮ ಪಂಚಾಯತ್ನವರನ್ನು ಕೂಡ ಕರೆದು ಅದರ ಬಗ್ಗೆ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಒಟ್ಟಿನಲ್ಲಿ ಗ್ರಾಮಸ್ಥರಿಗೆ ಯಾವ ರೀತಿ ತೊಂದರೆ ಆಗದ ಥರ ನೋಡಿಕೊಳ್ಳುವಂಥ ಜವಾಬ್ದಾರಿ ನಮ್ಮದು, ಅದನ್ನು ಖಂಡಿತ ನಾವು ಮಾಡ್ತೇವೆ.
ಅನ್ನ ಈಗ ಇಪ್ಪತ್ತೊಂದು ಮನೆಗಳಿಗೆ ಒಂದು ಲಕ್ಷ ಅಂತ ಹೇಳಿದ್ದಾರೆ ಏನು ಸರ್ಕಾರದ ಇಂಜಿನಿಯರ್.
ಹ್ಞೂ
ಆ ಇದರಲ್ಲಿ ಈ ಮನೆಗಳನ್ನು ದುರಸ್ತಿ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳುವಂಥ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಅದಕ್ಕೆ ತಮ್ಮ ಅಭಿಪ್ರಾಯ ಸರ್?
ನೋಡಿ, ಈಗಲೇ ನಾನು ಕಂದಾಯ ಅಧಿಕಾರಿಗಳ ಹತ್ರ ಕೇಳಿದ್ದು, ಸರಕಾರಿ ವ್ಯಾಲ್ಯೂಯೇಷನ್ ಪ್ರಕಾರ ನೀವು ರಿಪೋರ್ಟನ್ನು ಮಾಡಬೇಡಿ.
ಹೌದು.
ಸರ್ಕಾರಿ ವ್ಯಾಲ್ಯೂಯೇಷನಲ್ಲಿ ಐವತ್ತು ಸಾವಿರ ಆಗಬೇಕಿದ್ರೆ ಇವ್ರದ್ದು ಹನ್ನೆರಡು ಸಾವಿರ ಮಾತ್ರ ಸಿಗುವಂಥದ್ದು. ಅದರಲ್ಲಿ ಏನು ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಾವು ಮಳೆ ಹನಿಯಲ್ಲಿ ಎಲ್ಲ ಪರಿಹಾರ ಕೊಡುವಾಗ ಇವರು ಇದೇ ರೀತಿ ಕೊಡುವಂಥದ್ದು. ಸೊ ಅದಕ್ಕೆ ಪ್ರಾಕ್ಟಿಕಲ್ ಆಗಿ ಏನು ಡ್ಯಾಮೇಜ್ ಆಗಿದೆ ಅದನ್ನು ರಿಪೋರ್ಟ್ ಮಾಡಲಿಕ್ಕೆ ಹೇಳಿದ್ದೇನೆ. ಬೈ ಚಾನ್ಸ್ ಅಷ್ಟು ಆಗದಿದ್ದರೆ ಕಂದಾಯ ಅಧಿಕಾರಿ ಮೇಲೆಗೇ ವಾಪಸ್ ಮಾಡುವಂಥ, ಅವರ ಮೇಲೆ ಹೇರುವಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕೆ ಅವರು ಸರಿಯಾದ ರಿಪೋರ್ಟನ್ನು ಕೊಟ್ಟು ಆ ನಾಲ್ಕು ಕೋರೆಯವರು ಏನಿದ್ದಾರೆ ಅವ್ರ ಹತ್ರ ಮಾತುಕತೆ ಮಾಡಿ, ಅವರು ಆರು ಕೋರೆಯವರು ಅವರು ಅದಕ್ಕೆ ಪರಿಹಾರ ಕೊಡುವಂಥ ಕೆಲಸಗಳಾಗಬೇಕು. ಎಲ್ಲ ಕೊಡುವುದಿಲ್ಲ ಅಂತ ಆದರೆ ಇಲ್ಲಿ ಕೋರೆಯನ್ನು ಬಂದ್ ಮಾಡಲಿಕ್ಕೂ ನಾವು ಹಿಂದೆ ಮುಂದೆ ನೋಡುವುದಿಲ್ಲ.